ಧರ್ಮಸ್ಥಳದಲ್ಲಿ ನಿಗೂಢ ಟ್ವಿಸ್ಟ್ ಪಾಯಿಂಟ್ ಹದಿಮೂರರಲ್ಲಿ ಒಂದಷ್ಟು ವ್ಯತ್ಯಾಸಗಳು, ಸುದ್ದಿಗಳು. ಹೌದು, ಪಾಯಿಂಟ್ ಹದಿಮೂರರಲ್ಲಿ ಒಂದಷ್ಟು ಸುಳಿವು ಸಿಗುತ್ತಾ ಅನ್ನೋ ನಿರೀಕ್ಷೆಗಳಿದೆ. ಧರ್ಮಸ್ಥಳದ ನಿಗೂಢ ಸಾವುಗಳಿಗೆ ಹದಿಮೂರನೇ ಪಾಯಿಂಟಲ್ಲಿ ಟ್ವಿಸ್ಟ್ ಸಿಕ್ತಂಗಿದೆ. ಜಿ ಪಿ ಆರ್ ಪರಿಶೀಲನೆ ವೇಳೆ ಮಹತ್ವದ ಒಂದಷ್ಟು ಸುಳಿವು ಸಿಕ್ಕತ್ತು ಅಂತ ಹೇಳ್ತಾ ಇದ್ದಾರೆ. ನೇತ್ರಾವತಿ ಅರಣ್ಯದಲ್ಲಿ ಶೋಧಕ್ಕೆ ಎಸ್ ಐ ಟಿ ಚುರುಕು ಮೂಡಿಸಿದೆ. ಆ ಒಂದು ಕಾರ್ಯಾಚರಣೆಗೆ ಸರಿಯಾಗಿ ಹದಿನೆಂಟು ಅಡಿ ಆಳದಲ್ಲಿ ಕೆಲವು ವಸ್ತುಗಳು ಪತ್ತೆಯಾಗಿದೆ. ಹಿಟಾಚಿ ಅರ್ತ್ ಮೂವರ್ ಬಳಸಿ ಕಾರ್ಯಾಚರಣೆ ಮಾಡಲಾಗ್ತಿದೆ. ಏಕಕಾಲದಲ್ಲಿ ಎರಡೆರಡು ಕಡೆ ಅಗಿಸ್ತಾ ಇದೆ ಎಸ್ ಎಸ್ ಐ ಟಿ. ಇನ್ನೆಷ್ಟು ದಿನ ಪಾಪ ಅವರು ಡೈಲಿ ಅಗಿತಾ ನಿಂತಿರ್ತಾರೆ, ಬೇಗ ಮುಗಿಸ್ಕೊಡೋಣ ಕಾರ್ಯಕ್ರಮ ಅಂತ ಹೊರಟಂಗೈತೆ. ಅನಾಮಿಕ ಎಳಿತಕ್ಕಿಂತ ಮೂರು ಪಟ್ಟು ಹೆಚ್ಚು ಜಾಗ ಗುರುತು ಮಾಡಿ ಇಡೀ ಜಾಗವನ್ನೇ ಕ್ಲೀನ್ ಮಾಡಿ ಶೋಧ ಕಾರ್ಯ. ಅವನು ಹೇಳ್ತಿದ್ದ ಇಲ್ಲಿ ಇಲ್ಲಿ ಅಂತ. ಒಂದಷ್ಟು ಜನ ಹೇಳಿದ್ರು ಯಾಕೆ ಬರೀ ಆರಕ್ಕೆ ಮೂರು ಅಡಿ ತೆಗಿತೀರಿ, ಇನ್ನೂ ಜಾಸ್ತಿ ತೆಗೀರಿ ಅಂತ. ಅದಕ್ಕೆ ಅವರು ತ್ರೀ ಟೈಮ್ಸ್ ಆಗಿತ್ತವ್ರೆ, ಪರವಾಗಿಲ್ಲ ಸಿಕ್ಕರೆ ಸಿಕ್ಬಿಡ್ಲಿ ಅಂತ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಇದೇ ಮೊದಲ ಬಾರಿಗೆ ದೊಡ್ಡ ಮಟ್ಟದಲ್ಲಿ ಅಗಿಸ್ತಾ ಇದ್ದಾರೆ ಗುಂಡಿನ. ಪರಿಶೀಲನೆ ಬಳಿಕ ಲ್ಯಾಬ್ಗೆ ಜಿ ಪಿ ಆರ್ ಯಂತ್ರ ರವಾನೆ ಮಾಡಲಾಗಿದೆ. ಟೂ ಡಿ ತ್ರೀ ಡಿ ಇಮೇಜ್ಗಳನ್ನು ಮಾಡುವ ಸಾಧ್ಯತೆ ಇದೆ. ತಂತ್ರಜ್ಞರ ಮತ್ತೊಂದು ತಂಡದಿಂದ ರಿಪೋರ್ಟ್ ತಯಾರು ಮಾಡಲಾಗುತ್ತೆ. ಈಗ ರಾಷ್ಟ್ರೀಯ ಮಾನವ ಹಕ್ಕುಗಳ ಸದಸ್ಯರು ಕೂಡ ಎಂಟ್ರಿ ಕೊಟ್ಟವರೆ. ಎ ಸಿ ಸ್ಟೆಲ್ಲಾ ವರ್ಗೀಸ್ ದೂರುದಾರರ ಪರ ವಕೀಲರು ಭಾಗಿಯಾದರು. ಹದಿಮೂರನೇ ಜಾಗದಲ್ಲಿ ಹಲವು ಶವ ಊತಿದ್ದಾಗಿ ಹೇಳಿದ್ದ ಅನಾಮಿಕ. ಕಿಂಡಿ ಅಣೆಕಟ್ಟು ವಿದ್ಯುತ್ ಪರಿವರ್ತಕಗಳು ಕೂಡ ಇಲ್ಲಿತ್ತು. ಹಾಗಾಗಿ ಜಾಗರೂಕತೆಯಿಂದ ಮುನ್ನೆಚ್ಚರಿಕೆಯಿಂದ ಶೋಧ ಕಾರ್ಯಾಚರಣೆ ಮಾಡಲಾಗ್ತಿದೆ. ರಾಜ್ಯ ಸರ್ಕಾರಕ್ಕೆ ಮಧ್ಯಂತರ ವರದಿ ಸಲ್ಲಿಸಬೇಕಿದೆ. ಕಳೆಬರ ಸಿಕ್ಕಿದ್ರೆ ಶೋಧ ಕಾರ್ಯಕ್ಕೆ ತಾತ್ಕಾಲಿಕ ಬ್ರೇಕ್ ಸಿಗುತ್ತೆ. ಅತಿ ಹೆಚ್ಚು ಹೆಣಗಳನ್ನ ಊತಾಕಿದ್ದೆ ಇಲ್ಲಿ ಅಂತ ಹೇಳಿದ್ದ. ಆರು ಮೂರು ಅಡಿ ಆದ್ರೆ ಆಗಲ್ಲ ಅಂದ್ಬಿಟ್ಟು ಅವ್ರೇನ್ ಮಾಡ್ತಾರೆ, ಇನ್ನೂ ದೊಡ್ಡದಾಗಿ ತೆಗಿತಾವ್ರೆ, ಸಿಕ್ಕರೆ ಸಿಕ್ಬಿಡ್ಲಿ ಅಂತ. ಅವ್ನು ಹೇಳ್ತಾನೆ ಇಲ್ಲೇ ಜಾಸ್ತಿ ಇದ್ದು ಅಂತ, ಅಲ್ಲೇನು ಸಿಕ್ಲಿಲ್ಲ ಅಂತಂದ್ರೆ ಅನಾಮಿಕನ ಅವಾಂತರ ಅಂತ ಟೈಟ್ಲ್ ಹಾಕೊಂಡು ಹೋಗ್ತಾರೆ ನಮ್ಮವ್ರು ಅಷ್ಟೇ. ಅವ್ನು ಹೇಳೋ ಲೆಕ್ಕಾಚಾರ ನೋಡೋರು ತೋರ್ಸೋದು ಗುಂಡಿಲೆಲ್ಲ ಹೆಣ ಸಿಗ್ಬೇಕಾಗಿತ್ತು, ಬುಡ ಸಿಗ್ಬೇಕಾಗಿತ್ತು, ಸಿಕ್ಕಿಲ್ಲ. ಬಟ್ ಹಂಗೇನೋ ಒಂದು ಮೂರು ಅಡಿ ಆರು ಅಡಿ ವ್ಯತ್ಯಾಸ ಆಗ್ಬಿಟ್ಟೈತೇನೋ, ಮರ್ತ್ಕೊಬಿಟ್ಟಿರ್ತಾನೆ, ಭಾಳ ವರ್ಷ ಆಗಿದೆ ಅನ್ನೋ ಕಾರಣಕ್ಕೆ ಇನ್ನೂ ಜಾಸ್ತಿ ಅಗ್ಲಕ್ಕೆ ಅಗ್ದು ಗುಂಡಿ ತೆಗೆದು ಸಿಗುತ್ತೆ ಅಂತ ಹುಡುಕ್ತಾವ್ರೆ. ನೋಡ್ಬೇಕೇನಾಗತ್ತೆ ಅಂತ. ತಾವೇನು ಹೇಳ್ತೀರಿ ಈ ಧರ್ಮಸ್ಥಳದ ಈ ಲೆಕ್ಕಾಚಾರದ ಬಗ್ಗೆ? ಅನಾಮಿಕನ ಆರೋಪ ಸತ್ಯಾನ ಸುಳ್ಳ? ನಿಮ್ಮ ನಿರೀಕ್ಷೆ ಏನು? ನಿಮ್ಮ ಸ ಈಗ ಒಂಥರ ಡಿವೈಡ್ ಆಗ್ಬಿಟ್ಟಿದೆ, ಧರ್ಮಸ್ಥಳದ ಪರ ಧರ್ಮಸ್ಥಳದ ವಿರೋಧ ಅಂತ. ನೀವು ಯಾರ ಪರ? ಅನಾಮಿಕನ ಪರವೋ ಧರ್ಮಸ್ಥಳದ ಪರವೋ? ಯಾರ ಪರ? ಸತ್ಯ ಸತ್ಯದ ಪರವೋ ಸುಳ್ಳಿನ ಪರವೋ? ಏನು ನಿಮ್ಮದೇ ಆದಂಥ ಕಾಮೆಂಟ್ಸ್ ಇರುತ್ತೆ, ಕಾಮೆಂಟ್ ಮಾಡಿ. ಧನ್ಯವಾದ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.